ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಮಾಯಪ್ಪನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಪೆನ್ಸಿಲ್ ವಿತರಣೆ ಕಾರ್ಯಕ್ರಮವನ್ನು ಶ್ರೀಮತಿ ಪ್ರೇಮಾರವರು ಕಾರ್ಯಕ್ರಮವನ್ನು ಆಯೋಜಿಸಿದರು. ಸಮಾಜ ಸೇವಕಿ ಹಾಗೂ ಕನ್ನಡಿಗ ರಕ್ಷಣಾ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಪ್ರೇಮಾರವರು ಹಾಗೂ ಮಂಡ್ಯ ನಗರ ಘಟಕದ ನಗರಾಧ್ಯಕ್ಷರಾದಂತಹ ಶ್ರೀಮತಿ ಭಾಗ್ಯಲಕ್ಷ್ಮಿಯರವರ ಸಮ್ಮುಖದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಪೆನ್ಸಿಲ್ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪಾಠಶಾಲೆಯ ಮುಖ್ಯ ಶಿಕ್ಷಕರು ಕಾರ್ಯಕ್ರಮವನ್ನು ಪ್ರಾರ್ಥಿಸಿದರು. ನಂತರ SDMC ಅಧ್ಯಕ್ಷರು ಮತ್ತು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ SDMC ಅಧ್ಯಕ್ಷರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಶಾಲಾ ಮಕ್ಕಳಿಗೆ ಕಳೆದ ಶಾಲೆಯನ್ನು ಮುಚ್ಚುವಂಥ ಬಂದಿದ್ದಂಥ ಸಂದರ್ಭದಲ್ಲಿ ಶಾಲೆಯನ್ನು ಸುಸೂಕ್ತವಾಗಿ ನಡೆಸಿಕೊಂಡು ಬಂದಿರುವ ಮುಖ್ಯ ಶಿಕ್ಷಕರು ಈ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಬೇಕು, ಅಕ್ಕಪಕ್ಕದಲ್ಲಿರುವಂಥ ಗ್ರಾಮಸ್ಥರು ಸಹಕರಿಸಬೇಕು. ಗುಡಿಗೇನಹಳ್ಳಿ ಹಾಗೂ ಮಾಯಪ್ಪನಹಳ್ಳಿಯ ಎಲ್ಲ ಗ್ರಾಮಸ್ಥರು ಸಹ ನಮ್ಮ ಶಾಲೆಗೆ ಪ್ರೋತ್ಸಾಹ ನೀಡಿದ್ದಾರೆ ಎಂದು ಮಾಹಿತಿ ತಿಳಿಸಿದರು. ಇನ್ನು SDMC ಮಾಜಿ ಅಧ್ಯಕ್ಷರು ಮಾತನಾಡಿ, ಶಾಸಕರಾದಂಥ ಪಿ ರವಿಕುಮಾರ್ ಗಣಿಗರ್ ಅವರು ನಮ್ಮ ಶಾಲೆಗೆ 2 ಲಕ್ಷ ರು ಅನುದಾನವನ್ನು ಕೊಟ್ಟು ಸರ್ಕಾರಿ ಶಾಲೆಯನ್ನು ಉಳಿಸಿಕೊಟ್ಟಿದ್ದಾರೆ. ಅವರಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಇನ್ನು ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರೇ ನೋಡ್ಕೊಂಡು ಬರೋಣ.
ಅಧ್ಯಕ್ಷರಾದಂಥ ಶ್ರೀಯುತ ಸೋಮಶೇಖರ್ ಅವರು ವೇದಿಕೆಯಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಇದೀಗ ಈ ಸಾಲಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಮತಿ ಶ್ವೇತಾ ಮೇಡಮ್ ರವರನ್ನು ಸಹ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತೇನೆ. ಶಿಕ್ಷಣಕ್ಕೆ ಸಹಕಾರಿಯಾಗಿ ಬೆನ್ನೆಲುಬಾಗಿ ನಿಲ್ಲುವಂತ ಇಂಥ ಚೇತನಗಳು ನೂರಾರು ಸಾವಿರಾರು ಆಗಲಿ, ದೇವರು ಇವರಿಗೆ ಆಯುಸ್ ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಸ್ವಾಗತ ಭಾಷಣಕ್ಕೆ ವಿರಾಮವನ್ನು ನೀಡ್ತಾ ಇದ್ದೀನಿ.
ಮಕ್ಕಳುಗಳಿಗೆ ಎಜುಕೇಷನ್ಗೆ ಒಳ್ಳೇದಾಗಲಿ. ತುಂಬ ಬಡವರುಗಳಿರ್ತಾರೆ, ಶ್ರೀಮಂತರುಗಳು ಇರ್ತಾರೆ. ಅವ್ರ ಹತ್ರ ಆ ಟೈಮ್ಗೆ ಅಮೌಂಟ್ ಇರುತ್ತೋ ಇರುದಿಲ್ವೋ, ಅವ್ರಿಗೆ ಎಕ್ಸೈಸು ಮತ್ತು ಪೆನ್ನು ಎಲ್ಲ ತಂದ್ಕೊಡೋಕ್ಕೆ ಅವ್ರ ಹತ್ರ ಇರುತ್ತೋ ಏನೋ ಗೊತ್ತಿಲ್ಲ. ನನ್ನಿಂದ ನಮ್ಮೂರ ಮಕ್ಳುಗಳಿಗೆ ಒಳ್ಳೇದಾಗಲಿ, ಮಕ್ಳುಗಳು ಚೆನ್ನಾಗಿ ಎಜುಕೇಷನ್ ಮಾಡಲಿ, ತುಂಬ ಬಡವ್ರ ಮಕ್ಳುಗಳು ಚೆನ್ನಾಗಿ ಬೆಳವಣಿಗೆ ಬರಲಿ ಅಂತ. ಅವತ್ತೊಂದು ದಿವಸದಲ್ಲಿ ನನ್ನ ಮಕ್ಳಿಗೆ ಒಂದು ಪೆನ್ ಕೊಡ್ಸೋರು ಯಾರೂ ಸುಧಾ ಇರಲಿಲ್ಲ ನನಗೆ. ನನ್ನ ಮಕ್ಕಳು ಓದಬೇಕಾದ್ರೆ ತುಂಬ ಕಷ್ಟದಿಂದ ನಾನು ನನ್ನ ಮಕ್ಕಳ ಎಜುಕೇಷನ್ ಮಾಡಿಸ್ದೆ. ನನ್ನ ಮಕ್ಕಳು 1ನೇ ಕ್ಲಾಸಿಂದನೂ ಫುಲ್ಲು ಇದು ಡಿಗ್ರಿವರ್ಗನು ಬಯಸ್ ಕಾಲೇಜಲ್ಲಿ ಓದಿದ್ದು. ನನ್ನ ಮಗಳು ತುಂಬ ಕಷ್ಟದಿಂದ ಓದಿದ್ರು. ನನ್ನ ಮಕ್ಳಿಗೆ ಯಾರೂ ಕೊಡ್ಸಿದ್ರಿಲ್ಲ ಅವತ್ತು. ಆ ಕಷ್ಟ ನನಗೆ ಗೊತ್ತಿತ್ತು. ಏನಂತಂದ್ರೆ ನನ್ನ ಮಕ್ಳಿಗೆ ಏನು ಒಂದು ಪೆನ್ಗೋಸ್ಕರ ಎಷ್ಟೊಂದು ಕಷ್ಟಪಡ್ತಿದ್ದೆ ನಾನು ಅನ್ನೋದು ಗೊತ್ತಿತ್ತು ನನಗೆ.
ಅದಕ್ಕೋಸ್ಕರ ನನ್ನ ಮಕ್ಳುಗಳು, ನಮ್ಮೂರ್ ಮಕ್ಳುಗಳು ಚೆನ್ನಾಗಿ ಓದ್ಲಿ, ಚೆನ್ನಾಗಿ ಎಜುಕೇಶನ್ ಮಾಡಲಿ, ದೊಡ್ಡ ಬೆಳವಣಿಗೆಗೆ ಬೆಳೀಲಿ ಅಂತ ಒಂದು ತುಂಬಾ ಆಸೆ ಇತ್ತು ನನಗೆ. ಕೊಡಿಸ್ಬೇಕು, ನನ್ನ ಮಕ್ಳುಗಳು ಚೆನ್ನಾಗಿರ್ಬೇಕು ಅಂತ ಆಸೆ ಇತ್ತು. ಅದಕ್ಕೋಸ್ಕರ ನಾನು ಇವತ್ತು ನೋಟ್ಬುಕ್ಕು ಮತ್ತೆ ಪೆನ್ಸಿಲು ಎಲ್ಲ ಅವ್ರಿಗೆ ಅರೇಂಜ್ ಮಾಡಿದ್ದೀನಿ. ತುಂಬಾ ಅನ್ನೋದು ಅದು ನಾನು ತುಂಬಾ ಖುಷಿಯಾಗಿ ನಿಮಗೆ ಮಾಡ್ಕೊಡ್ತೀನಿ. ನೀವು ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು, ಸರಿನಾ? ಏನ್ ಬೇಕು, ಸುವ್ವಾಗ್ಬೋದು, ಏನೇ ಆಗ್ಬೋದು ನಿಮ್ಗೆ ನಾನು ಮಾಡ್ಕೊಡ್ತೀನಿ. ನೀವು ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು, ಸರಿನಾ?
ವಿದ್ಯಾಭ್ಯಾಸಕ್ಕೆ ಬೆನ್ನೆಲುಬಾಗಿ ನಿಂತು ನಿಮ್ಮ ಸಹಕಾರ ತೋರಿಸೋದ್ರ ಮೂಲಕ, ಸಾಧನೆಯನ್ನ ಮಾಡೋದ್ರ ಮೂಲಕ ನಮ್ಮೂರಿಗೆ ಗೌರವವನ್ನ ತನ್ನಿ ಎನ್ನುವಂತ ಮಾತುಗಳನ್ನ ಹೇಳ್ತಾ, ನಮ್ಮ ಊರಿನ ಮಕ್ಕಳಿಗೆ ಸಹಕಾರಿಯಾದಂತ ಉಡುಗೊರೆಯನ್ನ ನೀಡಿದಂತ ಪ್ರೇಮ ಮೇಡಮ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಮಕ್ಕಳನ್ನ ಕುರಿತು ಹಿತನುಡಿಗಳನ್ನ ಹೇಳೋದ್ರ ಜೊತೆ ಜೊತೆಗೆ ಶಿಕ್ಷಣದ ಮಹತ್ವವನ್ನ ತಿಳಿಸ್ಕೊಟ್ರು.
ಮುಂದೆ ಮುಂದೆ.
ಶ್ರೀಯುತರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಮುಂದಿನ ಈ ಶಾಲೆಗೆ ಎಲ್ಲ ಸೌಲಭ್ಯಗಳನ್ನ ಕೊಡಿಸೋದಾಗಿ ಹಾಗೂ ಇಲ್ಲಿ ಅನೇಕ ಚಟುವಟಿಕೆಗಳನ್ನ ಹಮ್ಮಿಕೊಳ್ಳಲಾಗಿ ತಿಳಿಸ್ಕೊಟ್ರು. ಇಂತಹ ಚೇತನಗಳು ನೂರಾರಾಗ್ಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವ್ರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಕೇಳಿಸ್ಕೊಂಡು ಕರೆಕ್ಟಾಗಿ.
ನಮ್ಮ ಮಾಯಪ್ಪನಹಳ್ಳಿ ಸ್ಕೂಲು ಮುಚ್ಚೋಗೋ ಸ್ಥಿತಿ ಬಂದ್ಬಿಟ್ಟಿತ್ತು. ಇನ್ನು ಇಬ್ಬರೇ ಹುಡುಗರು ಇದ್ದವ್ರು ಇಲ್ಲಿ. ಹಂಗಾಗಿ ನಮ್ಗೆ ಇವರು ಕೃಷ್ಣಪ್ಪ ಸರ್ ಮಾಸ್ಟರ್ ಬಂದ್ಮೇಲೆ ಎಲ್ಲ ನಮ್ಮನ್ನು ಕರೆದೆ, ಸ್ಕೂಲ್ ಮುಚ್ಚೋ ಮಟ್ಟಕ್ಕೆ ಬಂದಿದೆ, ಈ ಹುಡುಗರು ಸೇರಿಸಲಿಲ್ಲ ಮುಚ್ಚೋಯ್ತೆ ಅಂತ ಹೇಳಿ ನಮಗೆ ಕರ್ಸಿ ಹೇಳಿದ್ರು. ನಮ್ಮ ಹುಡುಗರು ಸೇರಿಸ್ತಾ ಎಲ್ಲ ಸೇರಿಸ್ತಾ ಒಂದು 15 ಹುಡುಗರು ಅಷ್ಟು ಮಾಡಿದ್ರು. ಆಮೇಲೆ ಏನಾಯ್ತು ಅಂದ್ರೆ ಸೋರ್ತಿತ್ತು ಸ್ಕೂಲು ಎಲ್ಲ, ಇದೆಲ್ಲ ಇದಾಗಿ ಸೋರ್ತಿತ್ತು. ಆಮೇಲೆ ಗಂಗಾರವಿಯವ್ರು ಬಂದಿದ್ರು ನಮ್ಮೂರಿಗೆ, ನಮ್ಮ ಶಾಸಕರು, ಮಂಡ್ಯ ಶಾಸಕರು. ಅವರ ಹಿಂಗೆ ಬಂದ್ಬಿಟ್ಟು ಕೇಳ್ದು, ಸರ್ ಹಿಂಗೆ ಆಗ್ಬಿಟ್ಟಿದೆ ಸ್ಕೂಲು, ನಾವು ಸೋರ್ತಾರೆ ಅಂದ್ರೆ ಎಲ್ಲ ಮಕ್ಳು ಸೇರ್ಸಾಕಿದೆ, ಹಿಂದೆ ಮುಂದೆ ನೋಡ್ತಾರೆ, ಏನಾಗ್ಬೇಕು ಇವಾಗ ಅಂದ್ರು. ಸರ್ ಏನಿಲ್ಲ, ಅದು ರೆಡಿ ಮಾಡ್ಸ್ಕೊಂಡ್ಬಿಟ್ರೆ ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತದೆ ಸರ್. ಆಯ್ತು ಬಿಡು ಅಂದ್ಬಿಟ್ಟು 7 ಲಕ್ಷ ಹಾಕ್ಸ್ಕೊಟ್ರು ನಮ್ಮ ಶಾಸಕರು. ಅದರಿಂದ ಸ್ವಲ್ಪ ಸ್ಕೂಲು ಇಂಪ್ರೂವ್ಮೆಂಟ್ ಆಗಿದೆ. ಅದೇ ತರ ಎಲ್ಲ ಒಂದ್ ಸ್ವಲ್ಪ ದಾನಿಗಳು ಹೆಲ್ಪ್ ಮಾಡ್ಬಿಟ್ರೆ ನಮ್ಮ ಸ್ಕೂಲ್ ಇಂಪ್ರೂವ್ಮೆಂಟ್ ಆಯ್ತದೆ, ಉಳ್ಕೊತದೆ. ನಮ್ಮ ಕೃಷ್ಣಪ್ಪ ಸಾರು, ಈ ಹೊಸ ಬಂದಿನ ಮಾಸ್ಟರ್ ಸಾರು ಈಗ ನಮ್ಗೆಲ್ಲ ಹೆಲ್ಪ್ ಮಾಡಿರೋರು, ಹಿಂಗೆ ಹೆಲ್ಪ್ ಮಾಡ್ಕೋದ್ರೆ ನಮ್ಮ ಸ್ಕೂಲ್ ಇಂಪ್ರೂವ್ಮೆಂಟ್ ಆಯ್ತದೆ.
Thank you.
ಏನು ಅಂದ್ರೆ ನಾನು ಈಗ ಹೊಸ್ದಾಗಿ ಸೇರ್ಕೊಂಡಿರೋದ್ರಿಂದ ಸರಿಯಾಗಿ ಇನ್ನೂ ಅಷ್ಟಾಗಿ ಗೊತ್ತಾಗೋದಿಲ್ಲ ಮಾತಾಡಕ್ಕೆ. ಏನಾದ್ರು ತಪ್ಪು ಮಾತಾಡಿದ್ರೆ ಇದು ಮಾಡ್ಕೊಳ್ಳಿ.
ಏನೆಲ್ಲ ಮಾತಾಡೋದು.
ಸೇರಿಸ್ತವ್ರೆ ಮಕ್ಳುಗಳ್ನ. ಗೌರ್ಮೆಂಟ್ ಸ್ಕೂಲ್ಗೆ ಯಾರು ಎಲ್ಲ ನೆಗ್ಲೆಕ್ಟ್ ಮಾಡ್ತಾವ್ರೆ. ನಮ್ ರಾಷ್ಟ್ರಪತಿ ಯಾರು ಸರ್ ಹೇಳಿದ್ರು, ಯೋಗೇಶ್ ಸರ್ ಎರಡ್ ಮಾತ. ಹಂಗಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ ಈಗಿನ ಪ್ರೈವೇಟ್ ಕ್ಲಾಸ್ ಮಕ್ಳುಗಳ್ಗೆ. ಅದೇ ಗೌರ್ಮೆಂಟ್ ಸ್ಕೂಲ್ ನೋಡಿ ಎಷ್ಟ್ ಚೆನ್ನಾಗಿ ಹೇಳಿದ್ರು. ಆಗ ಅರ್ಥ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಅಷ್ಟು ಬೆಲೆ ಇರುತ್ತೆ, ಪ್ರೈವೇಟ್ ಸ್ಕೂಲ್ಗೆ ಅಷ್ಟು ಇದು ಇಂಪ್ರೂವ್ನೇ ಇರೋದಿಲ್ಲ.
ಈ ಕಡೆ ನೋಡಿ.
ಸರ್, ಅಷ್ಟೇ.
ಬನ್ನಿ ಪ್ರತಾಪ್. ನಮ್ಮದು ಮೇಡಮ್, ಇವ್ರು ನಮ್ಮ ಹತ್ರನೇ ಎಲ್ಲ ಇದೆ ಮೇಡಮ್, ಐಟಮ್ಸ್ ಎಲ್ಲ ನಮ್ಮದೇ ಇದೆ. ಮೇಡಮ್ ಕಾಯಿಸ್ಕೊಂತಿಲ್ಲ, ಹೊರಟು ಬಿಟ್ರಲ್ಲ. ಅವ್ರು ಇದ್ದಿದ್ರೆ ನನಗೂ ಹೇಳ್ದೆ, ಯಾರೋ ಹೇಳ್ದೆ ಮೇಡಮ್.
ನೀವು ಬರ್ತಾರೆ ಅಂತ ಮುಂಚೆನೆ ಸೆನ್ಸಿಟರಿ ಆಗಿದೆ, ನಾನು ಮುಂಚೆನೆ ಬಂದೆ.
ಪಾಪ ನಿಮಗೆ
ಏನಿಲ್ಲ.
ಇರಲಿ ಮೇಡಮ್, ನೆಕ್ಸ್ಟ್ ಡೇ ಮೇಡಮ್. ನಮ್ಮಲ್ಲೇ ಇದೆ ಮೇಡಮ್, ಎಲ್ಲ ಇದೆ, ಹಾಲಿದೆ, ಸಕ್ಕರೆ ಇದೆ.
ಆ ಪ್ರೇಮ.
ಭಾಗ್ಯರವರಿಗೆ ಶುಭವಾಗಲಿ.